ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity,
Creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ಬಾಗಲಕೋಟೆ ನಗರದಲ್ಲಿ ನವಜಾತ ಶಿಶುವಿನ ಕಳ್ಳತನ ಪ್ರಕರಣ. ಕಳ್ಳಿಯ ಹೆಡೆಮುರಿ ಕಟ್ಟಲು 3 ಪೊಲೀಸ್ ತಂಡ ರಚನೆ. ಬಾಗಲಕೋಟೆ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಮಾಹಿತಿ. ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಮಹಾಂತೇಶ್ವರ ಜಿದ್ದಿ ಅವರ ನೇತೃತ್ವದಲ್ಲಿ 3 ತಂಡಗಳನ್ನು ರಚನೆ ಮಾಡಲಾಗಿದೆ. ಜಿಲ್ಲಾಸ್ಪತ್ರೆಯ ಸಿಸಿಟಿವಿ, ಜಿಲ್ಲಾಸ್ಪತ್ರೆಯ ಸುತ್ತಲಿನ ಸಿಸಿಟಿವಿ ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು. ಮಹಿಳೆಯೋರ್ವಳಿಂದ ನಡೆದಿರುವ ಕಳ್ಳತನ. ನವನಗರದ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಎಸ್ಪಿ ಅಮರನಾಥ್ ರೆಡ್ಡಿ. ನವನಗರದ ಜಿಲ್ಲಾಸ್ಪತ್ರೆಯಲ್ಲಿ ಕಳ್ಳತನವಾಗಿರುವ ಮಾಬೂಬಿ ಎನ್ನುವವರ ನವಜಾತ ಹೆಣ್ಣು ಶಿಶು. ನವನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವಾಗ ಅವರು ಇದು ಮಾಡೋ ಹೊತ್ತಿಗೆ ನಾ ಕೇಳಿಸ್ಕೊಂಡಿನಿ ಅಷ್ಟೆ. ಆದ್ರೆ ಅಕ್ಕಿನ ಅನ್ನೋದು ನಂಗೆ ಅಷ್ಟು ನೆನಪಿಲ್ಲ.
ಯಾಕೂ ಇನ್ನೂ ತೊಗೊಂಡಿಲ್ಲ ನಾವು, ಹಂಗೇನಾರು ತೊಗೊಂಡ್ರೆ ಅಷ್ಟೇ.
<laughs>
ಅಲ್ರಿ? ಹಾಂ, ನೀವು ಬರ್ರಿ.
ಅಲ್ಲ, ನೀವು ಮಗು ಕಳ್ಕೊಂಡಿದ್ರೆ ನಿಮ್ಮ ಮಗು ಸಿಕ್ತ್ರಿ ಈಗ?
ಇದ ರೀ, ಸಿಕ್ಕ ಸಿಕ್ಕ.
ಸಿಕ್ಕೈತಿ, ಸಿಕ್ಕೈತಿ. ಸಾಕ್ಷಿ ಅನ್ನೋರ್ ಕಡೆ ಇತ್ತು ಇದು.
ಸಾಕ್ಷಿ ಅನ್ನೋರ್ ಕಡೆ ಐತ್ರಿ.
ಹಾಂ ಹಾಂ.
ಅವ್ರು ಯಾವ ಮೇಡಮ್ ಅವ್ರು?
ಯಾವ ಏನು ಏನು ಈಗೇನು ಹೇಳಿದ್ರಿ ಮೇಡಮ್ ಅವ್ರು?
ನಿಮ್ದೆ.
ಇವು ಈ ಮಗು.
ಸಾಕ್ಷಿ ಅನ್ನೋರ್ ಕಡೆ ಇತ್ತು ಇದು ಕೂಸ.
ಹಾಂ ಹಾಂ.
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. ಏನಂತ ಹೇಳಿದ್ರಿ ಮೇಡಮ್ ಅವ್ರು ಸಾಕ್ಷಿ ಅವರು?
ತೆಗೀರಿ, ಏನಂತ ಹೇಳಿ ಒಂದು ಸ್ವಲ್ಪ ಸರಿ.
ನಮ್ದೇ ಡೆಲಿವರಿ ಆಗ್ಯದ, ನಮ್ದೇ ಕೂಸ ಅಂದ್ರಿ ಅವ್ರು.
ಹಾಂ, ಓಕೆ.
ನಾ ಈಗೇ ರೌಂಡ್ಸ್ ಮಾಡಿ ಬಂದೀನಿ. ಆಕಿ ಏನಂದ್ಲು, ಬೇರೆಯವ್ರನ್ನ ಯಾರೋ ಫೋನ್ ಮಾಡಿದ್ರಿ, ಡೆಲಿವರಿ ಆಗ್ಯದನಂತ ಕೇಳಿದ್ರು ಅಂತಂದ್ರು ಅವ್ರು.
ಹ್ಞೂ,
ಪೊಲೀಸ್ ಮಂದಿ ಎಲ್ಲ ಈಗ ಮಾಹಿತಿ ಕೇಳತ್ತಿದ್ರಲ್ಲ, ಈಗ ಪಾಪ ಸಿಕ್ಕೈತ್ ನೋಡ್. ಕೇಳಿದ್ರ ಹಾಲು ಕುಡ್ದತ್ತಿನ ಅಂತಾನು ಅಂದ್ಲಕಿ.
ಓಕೆ. ಈಗ
ನಂದೇ ಕೂಸು, ಹಾಲು ಕುಡ್ಸಿನ ಅಂತಾನು ಒಂದ್. ಈಗ ಜಸ್ಟ್ 10 ನಿಮಿಷ ರೌಂಡ್ಸ್ ಮಾಡಿ ಬಂದೀನಿ ನಾನು.
ಓಕೆ.
ಹಾಂ,
ಆ ಮಹಿಳೆದು ಡೆಲಿವರಿ ಆಗೈತ್ರಿ ಮೇಡಮ್?
ಆಗಿಲ್ರಿ, ಡೆಲಿವರಿ ಆಗಿಲ್ಲ, ಹಂಗೆ ಬಂದ್ ಕುಂತಾಳಕಿ.
ಅದ್ರದ್ದೇನೋ. ಓಕೆ
ಈಗ ನೀವು ಹೋದಾಗ ಗೊತ್ತಾಯ್ತೇನು ರೀ ಮೇಡಮ್ ಇಲ್ಲಿ?
ಈಗ ಪೊಲೀಸ್ದವ್ರು ಕರ್ಕೊಂಬಂದ್ರು.
ಓಕೆ.
ಹಾಂ ಹಾಂ.
ಮತ್ತ ಆಕಿನ್ ಜೋಡಿ ಬಂದವ್ರು ಸಹಿತ ಮತ್ತೆ ಆಕಿ ಏನೋ ಅಂದೇ ಇಲ್ರಿ, ಬೇರೆಯವ್ರು ಫೋನ್ ಮಾಡ್ಯಾರ ಅಂತಾನೆ ಅಂದಾಳ ಆಕಿ ನನ್ಗೆ.
ಹಾಂ, ಓಕೆ. ಹಾಂ ಹಾಂ.
ಅಂದ್ರೆ ಈಗ ವಾರ್ಡ್ನ್ಯಾಗ ಅಡ್ಮಿಟ್ ಇದಾರಲ್ಲ ರೀ ಮೇಡಮ್ ಅವರು?
ಅದಾರ.
ಹಾಂ ಹಾಂ
ಅಲ್ಲೇ ಇದ್ದಾಳ, ಲಾಸ್ಟ್ ವಾರ್ಡ್ನ ಅದಾಳ ಆಕಿ.
ಹಾಂ ಹಾಂ. ಓಕೆ.
ಬರ್ರಿ, ಒಂದ್ ಸೆಕೆಂಡ್ ಮುಂದೆ ಹಂಗ ಓಡ್ತಾ ಬಂದು ಮುಂದೆ. ಒಂದ್ ಸೆಕೆಂಡ್ ಸರಿ, ಒಂದ್ ಸೆಕೆಂಡ್.
ನೀವು ಹೋಗಮ್ಮ, ಅವ್ರ ಜೊತೆ ಹೋಗಮ್ಮ.
ಒಂದ್ ಸೆಕೆಂಡ್.
ಹೋಗಮ್ಮ, ನೀವು ಹೋಗಮ್ಮ, ಒಳಗೆ ಹೋಗಮ್ಮ. ನೀವು ಹೋಗಮ್ಮ, ನೀವು ಒಳಗೆ ಹೋಗಮ್ಮ,
डर नको, जा अंदर जा. ए, जा मग अंदर है.
ನೀವು ಹೋಗಮ್ಮ.
जा अंदर जा, अंदर जा, तेरे बच्चे पास जा अंदर.
ಹಾಂ, ಅಲ್ಲೇ ಇದ್ದು ಬಿಡ್ರಿ ನೀವು.
ಶ್ರೀಮತಿ ಮೈಬೂಬಿ ನದಾಫ್ ಅಂತ, ಅವರು ಗಂಡನ ಮನೆ ಬಂದು ಬದಾಮಿ. ಇಲ್ಲಿ ಬಾಗಲಕೋಟೆಗೆ ಅವರು ಸುಮಾರು 2 ತಿಂಗಳಿಂದನೂ ಕೂಡ ಬಾಗಲಕೋಟೆಯಲ್ಲಿ ತವ್ರ ಮನೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಬಂದಿದ್ದಾರೆ. ನಿನ್ನೆ ಡೇಟು ಕೊಟ್ಟಿದ್ದಾರೆ ಡೆಲಿವರಿಗೆ. ಸುಮಾರು 5 ಗಂಟೆ 17 ನಿಮಿಷಕ್ಕೆ ನಿನ್ನೆ ಡೆಲಿವರಿ ಆಗಿದೆ. ಸೊ ಡೆಲಿವರಿ ಆದ ನಂತರ ಇಲ್ಲೊಬ್ಬರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳೋಗಿದ್ದಾರೆ. ಸೊ ಆನಂತರ ಮತ್ತೆ ಪುನಃ 7:15 ಗಂಟೆಗೆ ಬಂದಿದ್ದಾರೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾಳೆ. ಮತ್ತು ಅವ್ರದ್ದು ಯಾರು ಶ್ರೀಮತಿ ಮೈಬೂಬಿ ನದಾಫ್ ಇದ್ದಾರೆ, ಅವ್ರದ್ದು ಸಿಸ್ಟ್ರು ಮತ್ತು ತಾಯಿ ಕೂಡ ಜೊತೆಗಿದ್ದಾರೆ. ಅವ್ರ ಸಿಸ್ಟ್ರು ಕೂಡ ಅವರು ಮಾತಾಡಿದ್ದಾರೆ.
ಆ ನಂತರದಲ್ಲಿ ಬೆಳಗಿಂದು ಜಾವ ಸುಮಾರು ಅಂದಾಜು 4 ಗಂಟೆ 15 ನಿಮಿಷಕ್ಕೆ ಬಂದು ಮಗುಗೆ ನೆಬಲೈಸೇಷನ್, ಕಫ ಗಟ್ಟಿಯಾಗಿದೆ, ನೆಬಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಮಗುನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು ತಗೊಂಡೋಗಿರ್ತಕ್ಕಂಥದ್ದಿದೆ. ಈ ಸಂಬಂಧವಾಗಿ ಈ ಆಲ್ರೆಡಿ ನಾವು ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಎಲ್ಲ ಆಯಾಮಗಳಿಂದ ಆಲ್ರೆಡಿ ನಾವು ಈಗ 3 ಟೀಮು ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ಅಡಿಷನಲ್ SP Mantesh Giddi ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದೆ. ಏನೇನು ಇದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ ಮತ್ತು ಕ್ಲೂ ಇದಾವೆ ಎಂಬುದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಪ್ರಕರಣವನ್ನು ಬೇಗ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
CC ಕ್ಯಾಮ್ರಾದಲ್ಲಿ ಏನಾದರೂ ಸಿಕ್ಕಿದೆಯಾ ಅಥವಾ ಏನೋ?
ಈಗ CCTV ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಇದರಲ್ಲಿ ಆರೋಗ್ಯ ಇಲಾಖೆದ್ದು ಈ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥದ್ದು CCTV ಮತ್ತು ನಮ್ಮದು ಸರ್ಕಾರದಿಂದ BTDಯಿಂದ ಹಾಕಿರ್ತಕ್ಕಂಥದ್ದು CCTV ಪರಿಶೀಲನೆ ಮಾಡ್ತಾ ಇದ್ವಿ. ಒಟ್ಟು ಬೇಗನೆ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮತ್ತು ಪತ್ತೆ ಹಚ್ಚತಕ್ಕಂಥದ್ದು ಸಾಧ್ಯತೆಯನ್ನು ನಾವು 100% ಮಾಡಿಕೊಡ್ತೀವಿ.
ಅಂದ್ರೆ ಇವ್ರಿಗೆ ಪರಿಚಯ ಇದ್ದವರು ಅಥವಾ ಇವ್ರ ಮೇಲೆ ದ್ವೇಷ ಇದ್ದಂಥವ್ರು ಏನಾದರೂ ಮಾಡಿರ್ತಕ್ಕಂಥದ್ದು?
ಈಗ ಇಲ್ಲಿವರೆಗೂ ಕೂಡ ಅವರು ಮನೆಯವ್ರನ್ನು ಕೇಳಿದ್ರೆ ನಮಗೇನು ಪರಿಚಯ ಇಲ್ಲ ಅವರು ಅಂತ ಹೇಳ್ತಾರೆ. ಸೊ ಅವರಾಗಿ ಲೇಡಿನೇ ಬಂದು ಪರಿಚಯ ಮಾಡ್ಕೊಂಡಿದ್ದಾಳೆ. ಮುಂಚೆ ಮೊದಲು ಸಾರಿಯಲ್ಲಿ ಬರ್ತಾಳೆ, ನಂತರದಲ್ಲಿ 7-15 ಗಂಟೆಗೆ ಸಲ್ವಾರ್ ಹಾಕೊಂಡು ಬಂದಿರ್ತಾಳೆ, ಮತ್ತು ಬೆಳಿಗ್ಗೆ ಜಾವ ನೈಟಿ ಹಾಕೊಂಡು ಒಂದು ಮೇಲೆ ಸ್ವೆಟರ್ ಹಾಕೊಂಡು ಬಂದಿರತಕ್ಕಂಥದ್ದು ಇದೆ. ಸೊ ಏನು ಇಲ್ಲೇ ಎಲ್ಲಾದರೂ ಇರ್ತಕ್ಕಂಥದ್ದು ಮತ್ತು ನಾವು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಸು ಎಲ್ಲನೂ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಮತ್ತು ಈ ಹಿಂದೆ ಪ್ರಕರಣಗಳು ಏನಾದರೂ ವರದಿಯಾಗಿದ್ದು ಜಿಲ್ಲೆಯಿಂದ ಕೂಡ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ. ಸೊ ಇದನ್ನು ಸ್ವಲ್ಪ ಕೆಲವೊಂದು ಕ್ಲೂ ಮೇಲ್ನೋಟಕ್ಕೆ ಸ್ವಲ್ಪ ಏನು ಕ್ಲೂ ಇದೆ, ಸೊ ಅದ್ರ ಮೇಲೆ ನಾವು ಪತ್ತೆ ಹಚ್ಚತಕ್ಕಂಥದ್ದು ಮಾಡ್ತೀವಿ.
ಅಂದ್ರೆ ಮಗುವಿನ
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ SSLC ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity, creativity, leadership, excellence, confidence, discipline, inspiration, growth, strength, friendship, knowledge.
Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.